ಜಗತ್ತಿನಲ್ಲಿ ಅತ್ಯಂತ ಎತ್ತರಕ್ಕೆ ಬೆಳೆಯುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಅಶ್ವತ್ಥ, ಬಿ ನೀಲಗಿರಿ, ಸಿ ರೆಡ್ವುಡ್, ಡಿ ಪೈನ್. ಸರಿಯಾದ ಉತ್ತರ ಆಪ್ಷನ್ ಸಿ ರೆಡ್ವುಡ್. ರೆಡ್ವುಡ್ ಮರಗಳು 100ರಿಂದ 110 ಮೀಟರ್ಗಿಂತಲೂ ಹೆಚ್ಚು ಎತ್ತರಕ್ಕೆ ಬೆಳೆಯುತ್ತವೆ. ಭಾರತದ ರಾಷ್ಟ್ರೀಯ ವೃಕ್ಷ ಯಾವುದು? ನಿಮ್ಮ ಆಪ್ಷನ್ಸ್: ಎ ಬೇವು, ಬಿ ಆಲದ ಮರ, ಸಿ ಮಾವಿನ ಮರ, ಡಿ ನೀಲಗಿರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಆಲದ ಮರ. ಆಲದ ಮರ ದೀರ್ಘಾಯುಷ್ಯ ಮತ್ತು ವಿಶಾಲವಾದ ವಿಸ್ತಾರ ಹೊಂದಿರುವುದರಿಂದ ರಾಷ್ಟ್ರ ವೃಕ್ಷವಾಗಿದೆ. ಹೆಚ್ಚಿನ ಆಮ್ಲಜನಕವನ್ನು ನೀಡುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಬೇವು, ಬಿ ಆಲದ ಮರ, ಸಿ ತೆಂಗು, ಡಿ ಅರಳಿ ಮರ. ಸರಿಯಾದ ಉತ್ತರ ಆಪ್ಷನ್ ಡಿ ಅರಳಿ ಮರ. ಅರಳಿ ಮರವು 24 ಗಂಟೆಗಳ ಕಾಲ ಆಮ್ಲಜನಕ ಬಿಡುಗಡೆ ಮಾಡುವ ಗುಣವನ್ನು ಹೊಂದಿದೆ. ಮರಗಳ ವೈದ್ಯ ಎಂದು ಪ್ರಸಿದ್ಧವಾಗಿರುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಬೇವಿನ ಮರ, ಬಿ ಆಲದ ಮರ, ಸಿ ತುಳಸಿ, ಡಿ ಚಂದನ. ಸರಿಯಾದ ಉತ್ತರ ಆಪ್ಷನ್ ಎ ಬೇವು. ಬೇವಿನ ಮರದ ಔಷಧೀಯ ಗುಣಗಳು ಅನೇಕ ರೋಗಗಳಿಗೆ ಉಪಯುಕ್ತವಾಗಿವೆ. ಭಾರತದಲ್ಲಿ ಅತ್ಯಂತ ದುಬಾರಿ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ತೇಗು, ಬಿ ಚಂದನ, ಸಿ ಬೇವು, ಡಿ ಬಿದಿರು. ಸರಿಯಾದ ಉತ್ತರ ಆಪ್ಷನ್ ಬಿ ಚಂದನ. ಚಂದನ ಮರ ಮತ್ತು ಅದರ ತೈಲಕ್ಕೆ ಮಾರುಕಟ್ಟೆಯಲ್ಲಿ ಬಹಳ ಹೆಚ್ಚಿನ ಬೆಲೆ ಇದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಉಷ್ಣ ಪ್ರದೇಶಗಳಲ್ಲಿ ಹೆಚ್ಚು ಬೆಳೆಯುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಪೈನ್, ಬಿ ತೆಂಗಿನ ಮರ, ಸಿ ಬೇವು, ಡಿ ಮಾವು. ಸರಿಯಾದ ಉತ್ತರ ಆಪ್ಷನ್ ಬಿ ತೆಂಗಿನ ಮರ. ತೆಂಗಿನ ಮರಗಳು ಕಡಲ ತೀರ ಮತ್ತು ಬಿಸಿಯಾದ ಪ್ರದೇಶಗಳಿಗೆ ಸೂಕ್ತವಾಗಿವೆ. ಮರಗಳು ಸೂರ್ಯನ ಬೆಳಕಿನಿಂದ ಆಹಾರ ತಯಾರಿಸುವ ಪ್ರಕ್ರಿಯೆಗೆ ಏನು ಹೆಸರಿದೆ? ನಿಮ್ಮ ಆಪ್ಷನ್ಸ್: ಎ ಮೊಳಕೆ, ಬಿ ದ್ಯುತಿಸಂಶ್ಲೇಷಣೆ, ಸಿ ಆವರಣ, ಡಿ ಖನಿಜೀಕರಣ.
ಸರಿಯಾದ ಉತ್ತರ ಆಪ್ಷನ್ ಬಿ ದ್ಯುತಿ ಸಂಶ್ಲೇಷಣ. ಸೂರ್ಯನ ಬೆಳಕನ್ನು ಬಳಸಿಕೊಂಡು ಮರಗಳು ಸ್ವಂತ ಆಹಾರ ತಯಾರಿಸುವ ಪ್ರಕ್ರಿಯೆ ಇದಾಗಿದೆ. ಉಪ್ಪು ನೀರಿನಲ್ಲಿ ಬೆಳೆಯುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಮ್ಯಾಂಗ್ರೋವ್, ಬಿ ತೆಂಗು, ಸಿ ಬಿದಿರು, ಡಿ ಓಕ್. ಸರಿಯಾದ ಉತ್ತರ ಆಪ್ಷನ್ ಎ ಮ್ಯಾಂಗ್ರೋವ್. ಮ್ಯಾಂಗ್ರೋವ್ ಮರಗಳು ಉಪ್ಪು ಜಲ ಪ್ರದೇಶಗಳಲ್ಲಿ ಬೆಳೆಯುವ ವಿಶೇಷತೆಯುಳ್ಳವು ಆಗಿವೆ. ಜೀವನದ ಮರ ಎಂದು ಕರೆಯಲಾಗುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ತೆಂಗಿನ ಮರ, ಬಿ ಆಲದ ಮರ, ಸಿ ಹಲಸು, ಡಿ ಪೈನ್. ಸರಿಯಾದ ಉತ್ತರ ಆಪ್ಷನ್ ಎ ತೆಂಗಿನ ಮರ. ತೆಂಗಿನ ಮರದ ಪ್ರತಿಯೊಂದು ಭಾಗವು ಉಪಯೋಗವಾಗುವುದು ಇದರ ವಿಶೇಷತೆ ಆಗಿದೆ. ಆದ್ದರಿಂದ ಇದನ್ನು ಜೀವನದ ಮರ ಎನ್ನುವರು. ಜಗತ್ತಿನ ಅತ್ಯಂತ ಹಳೆಯ ಜೀವಂತ ಮರದ ಹೆಸರು ಯಾವುದು? ನಿಮ್ಮ ಆಪ್ಷನ್ಸ್: ಎ ಪಾಂಡೋ, ಬಿ ಮೆಥುಸಲ, ಸಿ ಹಲಸು, ಡಿ ಪೈನ್. ಸರಿಯಾದ ಉತ್ತರ ಆಪ್ಷನ್ ಬಿ ಮೆಥುಸಲ. ಮೆಥುಸಲ ಮರವನ್ನು ಅಂದಾಜು 4800 ವರ್ಷ ಹಳೆಯದೆಂದು ಪರಿಗಣಿಸಲಾಗಿದೆ. ಸುವಾಸನೆಯ ಮರವೆಂದು ಪ್ರಸಿದ್ಧವಾದ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ತೇಗು, ಬಿ ಚಂದನ, ಸಿ ಪೀಪಲ್, ಡಿ ಅಕೇಶಿಯಾ. ಸರಿಯಾದ ಉತ್ತರ ಆಪ್ಷನ್ ಬಿ ಚಂದನ. ಚಂದನದ ಮರದಿಂದ ದೊರೆಯುವ ಪರಿಮಳ ಜಗತ್ತಿನಲ್ಲೇ ಪ್ರಸಿದ್ಧವಾಗಿದೆ. ಗಾಳಿ ತಡೆಯಲು ಹೆಚ್ಚು ನೆರವಾಗುವ ಮರ ಯಾವುದು? ನಿಮ್ಮ options: A acacia, B pine, C ಬೇವು, ಡಿ ತೇಗು. ಸರಿಯಾದ ಉತ್ತರ ಆಪ್ಷನ್ ಎ ಅಕೇಶಿಯಾ. ಅಕೇಶಿಯಾ ಮರದ ದಟ್ಟವಾದ ಕೊಂಬೆಗಳು ಗಾಳಿಯ ವೇಗವನ್ನು ಕಡಿಮೆ ಮಾಡುತ್ತವೆ. ಮರದ ಬೇರುಗಳು ಮಣ್ಣನ್ನು ಬಿಗಿಯಾಗಿ ಹಿಡಿಯುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಮಣ್ಣಿನ ಕುಸಿತ, ಬಿ ಮಣ್ಣಿನ ಬಂಧನ, ಸಿ ಮಣ್ಣಿನ ಒಣಗಿಕೆ, ಡಿ ಮಣ್ಣಿನ ವಿಸ್ತರಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಣ್ಣಿನ ಬಂಧನ. ಬೇರುಗಳು ಮಣ್ಣನ್ನು ಬಿಗಿಯಾಗಿ ಹಿಡಿದು ಮಣ್ಣಿನ ಕುಸಿತವನ್ನು ತಡೆಗಟ್ಟುತ್ತವೆ. ಪರ್ವತ ಪ್ರದೇಶಗಳಲ್ಲಿ ಹೆಚ್ಚು ಕಂಡುಬರುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಪೈನ್, ಬಿ ಜಾಮೂನು, ಸಿ ತೆಂಗಿನ ಮರ, ಡಿ ಬೇವು.
ಸರಿಯಾದ ಉತ್ತರ ಆಪ್ಷನ್ ಎ ಪೈನ್. ಪೈನ್ ಮರಗಳು ತಂಪು ಮತ್ತು ಎತ್ತರ ಪ್ರದೇಶಗಳಿಗೆ ಹೆಚ್ಚು ಸೂಕ್ತವಾಗಿವೆ. ಮರದ ಮೆತ್ತಗಿನ ತೊಗಲು ತೆಗೆದು ಔಷಧಿ ತಯಾರಿಸುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಅರಿಶಿನ, ಬಿ ದಾಲ್ಚಿನ್ನಿ, ಸಿ ಮಾವಿನ ಮರ, ಡಿ ತೇಗು. ಸರಿಯಾದ ಉತ್ತರ ಆಪ್ಷನ್ ಬಿ ದಾಲ್ಚಿನ್ನಿ. ದಾಲ್ಚಿನ್ನಿ ಮರದ ಒಳಗಿನ ತೊಗಲಿನಿಂದ ಮಸಾಲೆ ತಯಾರಿಸಲಾಗುತ್ತದೆ. ಬೃಹತ್ ನೆರಳು ನೀಡುವ ಮರಗಳಲ್ಲಿ ಪ್ರಮುಖವಾದುದು ಯಾವುದು? ನಿಮ್ಮ ಆಪ್ಷನ್ಸ್: ಎ ಆಲದ ಮರ, ಬಿ ಮಾವಿನ ಮರ, ಸಿ ತೆಂಗಿನ ಮರ, ಡಿ ಹಲಸು. ಸರಿಯಾದ ಉತ್ತರ ಆಪ್ಷನ್ ಎ ಆಲದ ಮರ. ಆಲದ ಮರ ವ್ಯಾಪಕವಾಗಿ ಹರಡುವ ಕೊಂಬೆಗಳಾಗಿ ದೊಡ್ಡ ನೆರಳು ನೀಡುತ್ತದೆ. ಮಹಿಳೆಯರ ಹಾರ್ಮೋನ್ ಸಮತೋಲನಕ್ಕಾಗಿ ಆಯುರ್ವೇದದಲ್ಲಿ ಬಳಸುವ ಪ್ರಸಿದ್ಧ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಅಶೋಕ, ಬಿ ಆಲದ ಮರ, ಸಿ ತೆಂಗಿನ ಮರ, ಡಿ ಹಲಸು. ಸರಿಯಾದ ಉತ್ತರ ಆಪ್ಷನ್ ಎ ಅಶೋಕ. ಅಶೋಕ ಮರವು ಚಹರೆ, ತ್ವಚೆ ಹಾಗೂ ಮಹಿಳೆಯರ ಆರೋಗ್ಯಕ್ಕೆ ಬೆಂಬಲ ನೀಡುವ ಸಸ್ಯವೆಂದು ಪ್ರಸಿದ್ಧ. ಮಹಿಳೆಯರು ಆಯುರ್ವೇದಿಕ್ ಸೌಂದರ್ಯ ಚಿಕಿತ್ಸೆಯಲ್ಲಿ ಬಳಸುವ ತೇಜಸ್ಸು ಹೆಚ್ಚಿಸುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಅಶ್ವಗಂಧ, ಬಿ ಆಲದ ಮರ, ಸಿ ಚಂದನ, ಡಿ ಅರಳಿ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಚಂದನ. ಚಂದನ ಪೇಸ್ಟ್ ಮುಖ ಚರ್ಮಕ್ಕೆ ಕಮಲವರ್ಣ ಕೊಡುತ್ತದೆ ಎಂಬ ನಂಬಿಕೆ ಇದೆ. ದೈಹಿಕ ಶಕ್ತಿ ವರ್ಧನೆಗಾಗಿ ಆಯುರ್ವೇದದಲ್ಲಿ ಮಹಿಳೆಯರು ಬಳಸುವ ಗಿಡ ಯಾವುದು? ನಿಮ್ಮ ಆಪ್ಷನ್ಸ್: ಎ ಶತಾವರಿ, ಬಿ ಬೇವು, ಸಿ ಚಂದನ, ಡಿ ಅರಳಿ ಮರ. ಸರಿಯಾದ ಉತ್ತರ ಆಪ್ಷನ್ ಎ ಶತಾವರಿ. ಶತಾವರಿ ಒಂದು ಪ್ರಸಿದ್ಧ ಆಯುರ್ವೇದ ಗಿಡ. ಮಹಿಳೆಯರ ದೈಹಿಕ, ಮಾನಸಿಕ ಶಕ್ತಿಗೆ ಸಹಾಯಕ ಎಂದು ತಿಳಿಯಲಾಗಿದೆ. ಮಹಿಳೆಯರ ತ್ವಚಾ ಕಾಂತಿ ಹೆಚ್ಚಿಸಲು ಬಳಸುವ ಮರದ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಸ್: ಎ ಪಪ್ಪಾಯಿ, ಬಿ ನೆಲ್ಲಿಕಾಯಿ, ಸಿ ಕಿತ್ತಳೆ, ಡಿ ಸ್ಟ್ರಾಬೆರಿ. ಸರಿಯಾದ ಉತ್ತರ ಆಪ್ಷನ್ ಬಿ ನಲ್ಲಿಕಾಯಿ. ನಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದ್ದು ತ್ವಚೆ, ಕೂದಲು ಆರೋಗ್ಯಕ್ಕೆ ಪ್ರಸಿದ್ಧವಾಗಿದೆ. ರಕ್ತ ಶುದ್ಧಿಗೆ ಉಪಯೋಗಿಸುವ ಮರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಬೇವು, ಬಿ ಮಾವು, ಸಿ ತೆಂಗು, ಡಿ ಪೈನ್.
ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.